ಆಯ್ತು, ಬೈಕ್ ಹೋಗ್ರಿ ಹೋರಿ.
ಒಂದು ಲೋಡ್ ಹೋಗೈತೆ ಟ್ಯಾಕ್ಟ್ರು ಮನೆಗೆ ತೊಗೊಂಡು. ಮನೆ ಅಂದರೆ ಊರ ಹತ್ರ, ಊರ ಹತ್ರ ಅಂದರೆ ತೋಟದ ಹತ್ರ ಇದೆ ಹುಲ್ಲುಗುಡ್ಡೆ, ಅಲ್ಲಿಗೆ ಹಾಕಬೇಕು. ಒಂದು ಲೋಡ್ ತೊಗೊಂಡೋಗಿ ಹಾಕಿದ್ವಿ. ಮತ್ತು ಇದು ಇನ್ನೊಂದು ಸಾಯಂಕಾಲ ಬರ್ಬೋದು ಟ್ಯಾಕ್ಟ್ರು. ಬಂದಮೇಲೆ ಇವಾಗೆಲ್ಲ ಕಂತೆ ಕಟ್ಟಿ ಹಾಕೊಂಡಿದ್ದೀವಿ. ಇದು ಲೋಡ್ ಮಾಡ್ಕೊಂಡು ತೊಗೊಂಡೋಗ್ಬೇಕು. ಎಲ್ಲ ಆ ಕಡೆ ಈ ಕಡೆ ಹೋಗಿದ್ದಾರೆ. ಊಟ ಬಂತು ಇವಾಗ. ತೊಗೊಬಂದ್ರಾ? ತಗೋ ಅವರೆಲ್ಲ ಆ ಕಡೆ ಎಲ್ಲ ಬಂದ್ರಲ್ಲ ಅಲ್ಲಿ ಎಲ್ಲ ಈ ಕಡೆ ಸ್ವಲ್ಪ ಜನ ಹೋದರು, ಆ ಕಡೆ ಈ ಕಡೆ ಹೋಗಿರ್ತಾರೆ, ಬರ್ತಾರೆ ತಗೊಳ್ಳಿ. ಎಲ್ಲ ಅಕ್ಕ ಗಾಡಿ ಬರ್ತದ ಅಲ್ಲಿಯಾ?
ಒಟ್ಟಾಗ್ತೇ ಒಂದು ಮೂವತ್ತು ಇನ್ನು
ಬಂದರೆ ಹಾಕೊಂಡು ಹೋಗ್ಬಿಡೋಣ. ಇನ್ನೇನು ಹಾಕೊಂಡು ಹೋದ್ರೆ ಈಗ ಅದು ಭತ್ತ ಕಣದೊಳಗದಲ್ಲ.
ಪತ್ತಲ್ಲಿ ಪತ್ತದಲ್ಲಿ ಹುಲ್ ತಗೊಂಡೋದ್ರೆ ಹುಲ್ ತಗೊಂಡು ಹುಲ್ಲು ತಗೊಂಡು ಒಳಗೆ
ಹಾಂ, ಅದು ಭತ್ತ ತೂರೋದಿಲ್ವಾ?
ಮತ್ತೆ ತೋರಕ್ಕೆ ಈಗ ಈಗ
ಮೆದೆ ಒಟ್ಬೇಕಾ ಇವತ್ತೆಯಾ?
ಓ ಹುಲ್ಲು ಹೇಳ್ಬಿಟ್ಟು ನೀವು ಹೊರಗಡೆಯ
ಯಾರವ್ರೆ ಹೇಳ್ಕೊಂಡಿದ್ರು?
ನೋಡಿ ಇಲ್ಲಿ ಕೊಡಿ ನಡಿ ನೀವು.
ಇಬ್ಬರೇ ಒಟ್ಕೋಬೋದಾ? ಹುಲ್ಲು ಕೊಡ್ತೀರಾ?
ಇಲ್ಲ,
ಕೊಡೋದಿಲ್ವಾ?
ಹುಲ್ಲು ಹೂ ಹೊಲ್ಕೊಬಿಟ್ಟಿಯಾ?
ಕೇಳ್ತಾಯಿದ್ರು ಅದಕ್ಕೆ.
ಹೊಲ್ಕೊಟ್ಟಿ ನಡಿ, ಹುಲ್ಲು ಎಲ್ಲಿ ಕೊಡೋದ್ರ. ಗದ್ದೆ ಆದರೆ ಬೇಕಾದ್ರೆ ಹುಲ್ಲು ಮಾರ್ಬೋದು, ಗದ್ದೆ ಆದರೆ ಹುಲ್ಲು ಬೇಡ ನಮಗೆ.
ಹಾಂ,
ಈಗ ಎರಡು ವರ್ಷ ಹುಲ್ಲು ಮಡಿಕೊಳ್ಳೋದಕ್ಕೆ ಹೋದ ವರ್ಷ ಹುಲ್ಲಾಯ್ತು.
ಭತ್ತನ ಮಾಡಿಕಳೆ ಕೊಡಬೇಡಿ ಬರೋ ವರ್ಷಕ್ಕೆ. ಆಮೇಲೆ ಗದ್ದ ಅದಾವೋ ಇಲ್ವೋ ಹೇಳೋಕ್ಕಾಗಿಲ್ಲ.
ಏನೋ ಗದ್ದೆ ನೋಡ್ಕೊಂಡು ಏನೋ ಮಾರ್ಕೊ.
ಇದು ಇದೇನೋ ಗಾಡಿದು ಬ್ರೇಕ್ ಕಮ್ಮಿ ಇದೆ, ಬ್ರೇಕ್ ಒಂಚೂರು ಸರಿ ಮಾಡಿಸ್ಕೊಣ. ಹಿಂದ್ಗಡೆ ಬ್ರೇಕು ತುಂಬಬೇಕು ಈಗ. ಹುಲ್ಲು ತುಂಬಿಟ್ಟು ಊಟ ಫಸ್ಟು ಊಟ. ರತ್ನ ರತ್ನಮ್ಮ ಅವ್ರ ಹಿಂದ್ಗಡೆ ಕೂತ್ಕೊಬಿಟ್ಟವ್ರೆ.
ಅಮ್ಮ ಹಿಂದ್ಗಡೆ ಕೂತ್.
ಮೋಯ್ತ ಹಿಡಿತವನೆ. ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಅಕ್ಕನ ಬಿದ್ಬಿಟ್ಟಾರ ನೋಡ್ಲೈ.
ಓ ಅಮ್ಮ.
ಕರಿ ಅವ್ರನ್ನೆಲ್ಲ ಆ ಕಡೆ ಈ ಕಡೆ ಹೋದ್ರು ಊಟ ಮಾಡಲಿ.
ಒಬ್ರೇ ಒಬ್ರೇ.
ಬತ್ತವ್ರ ಕತೆ ಎಲ್ಲ ಮಾಮೂಲಿ ಅವರು ಜ್ಯೂಸ್ ಗ್ಯೂಸು ತಗೊಳಕ್ ಹೋಗಿರ್ತಾರೆ.
ತಗೊಳಪ್ಪ, ಸ್ವಲ್ಪ ನೀರು ಹಾಕೊಂಡಿರಿ.
ಜಾಸ್ತಿ ಇದೆ ಅಂತಂದ್ರೆ ನಿಮ್ಗೆ ಹುಲ್ಲ ಒಂದಾಳನ್ ಕೂಡಿ ಅಂತ ಅಂದ್ರ ಮತ್ತೆ
ಇಲ್ಲ, ನಾನು ಬರ್ತೀನಿಲ್ಲ, ನಾನು ಇದ್ದೀನಿ ಆರಾಳಾಗ್ತೀವಿ.
ಓ ಅದಕ್ಕೆ
ಬನ್ನಿ ಅಂದೆ ನಾನು ಹೋನೋಳಪ್ಪ. ಎಲ್ಲ ಬರ್ತಾರಾಗ ಸಣ್ಣ ಮಾಡಕ್ಕೆ ಹುಲ್ ತೋಡ್ಸಕ್ಕೆ. ಏ ಇಲ್ಲಿ ನೆಮ್ಮದಿ ಬಗರಲ್ಲಿ ಮಾಡ್ಕೊಂಡ್ರೆ ಕಣವ. ಬೇಕಾದ್ರೆ ಏನು ಒಂದು ಒಂದು ಬಂಗ ಎರಡು ಬಂಗ
ಇನ್ನೊಂದು ಸುತ್ತ ಇನ್ನೊಂದು ಸುತ್ತ ಹಾಕ್ಬಿಡಿ. ಇರ್ಲಿ ಬನ್ನಿ, ಏನು ಹಾಕಿಲ್ಲ, ಆ ಕಡೆ ಬಂತು ಮಾಡ್ಕೊಂಡ್ರೆ ಸರಿ ಆಯ್ತದೆ. ಹೇಳ್ಕೊಳ್ಳಿ ಅದ, ಹೇಳ್ಕೊಳ್ಳಿ ಹೇಳ್ಕೊಳ್ಳಿ ಅದ, ಹೇಳ್ಕೋಬೇಕು ಪಟ್ಟಂತ. ಇದು ಫೈನಲ್ಲು. ಒಂದು ಲೋಡು ಆಲ್ರೆಡಿ ಹೋಯ್ತು, ಕಿತ್ತಾಕ್ಬಿಟ್ಟು ಬಂದು ಇದು ಎರಡನೇ ಲೋಡು. ಇವಾಗೆಲ್ಲ ನೋಡಿ ಫುಲ್ ಕಣ ಖಾಲಿ, ಕಣದೊಳಗಡೆ ಭತ್ತ ಇದೆ, ನಿಧಾನವಾಗಿ ಮಾಡ್ಕೊತಾರೆ. ಓಕೆನಾ? ಇವಾಗ ಲೋಡ್ ಆಯಿತು, ಹೋಗೋದೆ ಮನೆಗಷ್ಟೇ. ಈ ಲೋಡ್ ತೊಗೊಂಡೋಗಿ ಅಲ್ಲಿ ಕಿತ್ತಾಕ್ತಾರೆ, ಕಿತ್ತಾಕ್ಬಿಟ್ಟು ಇನ್ನು ಮತ್ತೆ ನಾವಲ್ಲಿ ಈ ಹುಲ್ಲನ್ನ ಗುಡ್ಡೆ ಉಟ್ಕೋಬೇಕು, ಅದನ್ನ ನಿಧಾನಕ್ಕೆ ಮಾಡ್ಕೊಳ್ಳೋಣಂತೆ. ಈ ಸಲ ಏನೋ ಈ ಕಡೆಗೆ ಆಯ್ತು ನಾವು ಹುಲ್ಲು, ಇದು ಲೋಡ್ ಜಾಸ್ತಿ ಐತೆ, ಹೋದ ಸಲ ಕಮ್ಮಿ ಆಯಿತು. ಅವಾಗಲೇ ಇನ್ನೊಂದು ಸ್ವಲ್ಪ ಹಾಕೊಂಡಿದ್ರೆ ಸರಿಯಾಗೋದು. ನೋಡಿ ನಿಧಾನಕ್ಕೆ ಕರ್ಕೊಂಡೋಗಿ, ಹುಲ್ಲು ಆಗ ಬಿಯಾಗಿಲ್ಲ. ನಾನು ಬರ್ತೀನಿ ಹಿಂದ್ಗಡೆ ಈಗ.
ಅಲ್ಲಿಂದ ತೊಗೊಬಂದು ಹುಲ್ಲು ಇಲ್ಲಿ ಒಟ್ಕೊತಾ ಇದ್ದೀವಿ. ಗುಡ್ಡೆ ಇಲ್ಲಿದೆ ನಮ್ಮದು. ಇದು ಊರೊತ್ತಿ ಇರೋದು ಜಮೀನು. ನೋಡಿ ಇಲ್ಲಿ ರೋಡ್ ಸೈಡ್ ಈ ಕಡೆ ಬಂದು ರೋಡ್ ಸೈಡಲ್ಲಿ ಇಲ್ಲೇ ಸುರಿದ್ಬಿಟ್ಟು ಹೋಗಿದೆ ಗಾಡಿ. ಹಂಗಾಗಿ ಇವಾಗ ಇಲ್ಲೇ ದಾರಿ ಮಾಡ್ಕೊಂಡಿದ್ದೀವಿ. ಇದು ಬೇಲಿ ಏನಿದೆ ಇದು ಹುಲ್ಲು ತೊಗೊಂಡು ಹೋಗಕ್ಕೆ ಅಂತ ಇವಾಗ ಕಿತ್ಬಿಟ್ಟು ದಾರಿ ಮಾಡಿರೋದು. ಇದೊಂದು ಗುಡ್ಡೆ ಒಟ್ಟಿದ್ರೆ ನೀವು ಭತ್ತದ ಕೆಲಸ ಹುಲ್ ಕೆಲಸ ಮುಗೀತದೆ ಇವತ್ತು. ತುಂಬ ತುಂಬ ದಿನ ಆಗೋಯ್ತು ಊರಿಗೆ ಬಂದು, ಡ್ಯೂಟಿ ಅಂತೂ ಮಾಡಿಲ್ಲ. ಯಾರು ಬೇಜಾರು ಮಾಡ್ಕೋಬೇಡಿ. ನೆಕ್ಸ್ಟು ಬಂದರೆ ಇನ್ನೊಂದು ಎರಡು ದಿನ ಆಗ್ಬೋದು, ಬಂದು ನಾರ್ಮಲ್ ಡ್ಯೂಟಿ ಏನಿರುತ್ತೆ ಅದು ಕಂಟಿನ್ಯೂ ಮಾಡ್ತೀನಿ. ಪೋರ್ಟರ್ದು ಹೆಂಗೆ ನಡೀತಾಯಿದೆ ಏನು ಬಿಸ್ನೆಸ್ಸು ಅಂತ ಐಡಿಯಾ ಕೂಡ ಇಲ್ಲ. ಏಕೆ ಅಂತಂದರೆ ಒಂದು ವಾರದ ಮೇಲೆ ಆಗೋಯ್ತು. ಹಂಗಾಗಿ ಬಂದಮೇಲೆ ನೋಡಬೇಕು ಏನು ಕತೆ ಅಂತ ಅಲ್ಲಿ ಗೊತ್ತಿಲ್ಲ ಇನ್ನು. ಆದರೂ ಊರ ಕಡೆ ಕೆಲಸ ಮಾಡೋದೈತಲ್ಲ ಸೀರಿಯಸ್ಸಾಗಿ, ಹೆಣ ಹೆಣ ಬಿದ್ದೋಗುತ್ತೆ ಅನ್ಕೊಂಬಿಡಿ. ಬಿಸಿಲು ಮಾತ್ರ ಭಯಂಕರ ಬಿಸಿಲು ಹೊಡಿತಾಯಿದೆ. ಆರೂವರೆಗೆ ಮುಗ್ದೈತೆ, ಮೂರು ಗಂಟೆಗೆ ಹಿಡ್ದಿದ್ದ ಕೆಲಸ. ಇಲ್ಲಿಂದ ವಾಯ್ಸ್ ಓವರ್ ಬರುತ್ತೆ, ಏಕೆಂದರೆ ಪಕ್ಕದ ದೇವಸ್ಥಾನದಲ್ಲಿ ಸಾಂಗ್ ಹಾಕಿದ್ದಾರೆ, ಅದಕ್ಕೆ ಚಾನಲ್ಗೆ ಎಫೆಕ್ಟ್ ಆಗುತ್ತೆ. ನೋಡಿ ಒಟ್ಟಿದ್ದೀವಿ, ಗುಡ್ಡೆ ಒಟ್ಟಿದ್ದೀವಿ, ನೋಡ್ತಾ ಇರ್ಬೋದು. ನೋಡಿ ಅಲ್ಲಿಂದ ಇಲ್ಲಿವರೆಗೆ ಬಂದಿದೆ. ನೋಡಿ ನಾನು ಮತ್ತು ನಮ್ಮಪ್ಪ ನಾವಿಬ್ಬರೇ ಗುಡ್ಡೆ ಒಟ್ಟಿದ್ದು. ನಾನು ಎತ್ಕೊಬಂದು ಕೊಟ್ಟೆ, ನಮ್ಮಪ್ಪ ಒಟ್ಕೊಂಡ್ರು. ನೋಡಿ ಫುಲ್ಲು ಬೆವರು ಕಿತ್ಕೊಂಡ್ಬಿಟ್ಟಿದೆ, ನೋಡ್ತಾ ಇರ್ಬೋದು. ಬನ್ನಿ ಆಚೆ ನೋಡೋಣ. ನೋಡಿ ಇಲ್ಲೇ ಎರಡು ಟ್ಯಾಕ್ಟ್ರದ್ದು ಇಲ್ಲೇ ಅನ್ಲೋಡ್ ಮಾಡಿಸಿದ್ದು, ನೋಡ್ತಾ ಇರ್ಬೋದು. ಈ ಜಾಗ ಏನಿದೆ ಖಾಲಿಯಾಗಿದೆ, ನೋಡ್ತಾ ಇರ್ಬೋದು. ಫುಲ್ಲು ಇಲ್ಲಿಂದ ಅಲ್ಲಿವರೆಗೂ ಎರಡು ಟ್ಯಾಕ್ಟ್ರ್ ಹುಲ್ ಬಿದ್ದಿತ್ತು ಇಲ್ಲಿ. ಎರಡು ಟ್ಯಾಕ್ಟ್ರ್ ಇದ್ದಿದ್ದು, ಅದನ್ನು ನಾನು ತೊಗೊಂಡೋಗಿ ತೊಗೊಂಡೋಗಿ ಕೊಟ್ಟಂಗೆ ನಮ್ಮ ಅಪ್ಪ ಅವರು ನೋಡಿ ಅಲ್ಲಿ ಗುಡ್ಡೆಗೆ ಹಾಕ್ಕೊಂಡಿದ್ದಾರೆ ಮೇಲೆ. ಅದೊಂದು ಸ್ವಲ್ಪ ಫೈನಲ್ ಟಚ್ ಕೊಡಬೇಕು, ನಿಧಾನವಾಗಿ ಮಾಡ್ಕೊತಾರೆ. ನಾಳೆ ಸ್ವಲ್ಪ ಕೆಲಸ ಇದೆ, ಒಂದು ಸ್ವಲ್ಪ ಭತ್ತ ಬಡ್ದು ನಾಳೆನೇ ಹುಲ್ಲು ತುಣಿಸಿ ಅದ್ರ ಮೇಲೆ ನತ್ತಿ ಹಾಕ್ಬಿಟ್ರೆ ಗುಡ್ಡೆ ಕಂಪ್ಲೀಟ್ ಆಗುತ್ತೆ. ಇವಾಗ ಸದ್ಯಕ್ಕೆ ಇಷ್ಟು ಕೆಲಸ ಬಿಡಬೇಕಲ್ಲ ಅಂತೇಳಿ ಕಂಪ್ಲೀಟ್ ಮಾಡಿದೆ, ಯಾಕೆಂದರೆ ನಾಳೆ ನಾಡಿದ್ದು ಮಾಡ್ಕೊಳ್ಳೋಣ ಅಂತ ಅನ್ಕೊತಾಯಿದ್ರು.
ನಾನು ಬಂದು ತುಂಬ ದಿನ ಆಯ್ತಲ್ವ, ಹಾಗಾಗಿ ಬೇಡ ಡಿಲೇ ಮಾಡೋದು ಅಂಥೇಳಿ ಕೆಲಸ ಮುಗಿಸ್ತಾ ಇದ್ದೀನಿ. ಸೀರಿಯಸ್ಸಾಗಿ ಎಷ್ಟೊಂದು ರಿಸ್ಕ್ ಆಯಿತು ಅಂತಂದರೆ ಇದು ಕೆಲಸ ಸಖತ್ತು ಕಷ್ಟ ಆಗೋಯ್ತು. ಯಾಕೆ ಅಂತಂದರೆ ಹೈಟ್ ಬೇರೆ ಇದೆಯಲ್ಲ, ಅವ್ರು ನಮ್ಮ ಅಪ್ಪ ಅವ್ರಿಗೂ ಬೇರೆ ಸ್ವಲ್ಪ ಹುಷಾರಿರಲಿಲ್ಲ. ಹಾಗಾಗಿ ನಾನು ಒಬ್ಬನೇ ಬಿಟ್ಟರೆ ಕಷ್ಟ ಆಗುತ್ತಲ್ಲ ಅಂಥೇಳಿ ರಿಸ್ಕ್ ತೊಗೊಂಡು ಮಾಡಿದೆ. ಹೆವಿ ರಿಸ್ಕ್ ಆಗೋಯ್ತು. ಸದ್ಯಕ್ಕೆ ಒಟ್ಟಿನಲ್ಲಿ ಆಯಿತು. ಇದೆಷ್ಟು ಕಷ್ಟ ಆಯಿತು ಅಂತಂದರೆ ನಿಮಗೆ ಬ್ಯಾಕ್ಗ್ರೌಂಡ್ ಸಮೇತ ಇವಾಗ ಪ್ಲೇ ಮಾಡ್ತೀನಿ ಒಂದು ಮೂರು ಸೆಕೆಂಡ್ ಒಳಗಡೆ, ಅದನ್ನು ಕೇಳಿಸ್ಕೊಳ್ಳಿ. ಎಷ್ಟು ರಿಸ್ಕ್ ಆಗಿರ್ಬೋದು ಅನ್ನೋದು ನಿಮಗೆ ಗೊತ್ತಾಗುತ್ತೆ.
ಪರಿಸ್ಥಿತಿ ಹೇಳ್ಬಾರ್ದು, ಆ ಥರ ಆಗಿಬಿಟ್ಟಿದೆ ಕೆಲಸದ.
ಸದ್ಯಕ್ಕೆ ಹೆವಿ ಕೆಲಸ ಇರೋದೆಲ್ಲ ಕಂಪ್ಲೀಟ್ ಆಗಿದೆ. ನಾಳೆ ಒಂದು ಸ್ವಲ್ಪ ಭತ್ತ ಬಡ್ದು ಮತ್ತು ನಾಳೆನೇ ತುಣಿಸಿ ಎಲ್ಲ ನಾಳೆನೇ ಕ್ಲಿಯರ್ ಮಾಡ್ತೀನಿ. ಒಂದೇ ಒಂದು ಸ್ವಲ್ಪ ಇರೋದು ನಾಳೆ ಕ್ಲಿಯರ್ ಮಾಡಿದ್ರೆ ನಾಳೆ full A to Z complete ಆಗುತ್ತೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. Okay, take care.